ಇದೀಗ ಪರಮ ಪೂಜ್ಯ ರಾಚೋಟೇಶ್ವರ ದೇವರು ತಮ್ಮೆಲ್ಲರನ್ನ ಉದ್ದೇಶಿಸಿ ಕುಮಾರೇಶ್ವರರ ಚಿಂತನೆಯನ್ನು ಮಾಡಲಿದ್ದಾರೆ. ತಾವೆಲ್ಲರೂ ಅದಕ್ಕೆ ಕಿವಿಯಾಗೋಣ. ಪರಮ ಪೂಜ್ಯರಿಂದ ಇದೀಗ ಚಿಂತನೆ.
ಸಮಾಜಕ್ಕಾಗಿ ತ್ಯಜಿಸಿದನು ತನ್ನ ತನವ, ಸಂಸ್ಕೃತಿಗಾಗಿ ಸೂರೆಗೈದನು ತನ್ನ ಧನವ, ಶಿವಯೋಗಕ್ಕಾಗಿ ಮೀಸಲಿಟ್ಟನು ತನ್ನ ಮನವ, ತನು ಮನ ಧನ ವಂಚಕನಲ್ಲವಯ್ಯ ಶ್ರೀ ನಿಡುಮಾಮಿಡಿ ಶ್ರೀಗಿರಿ ಸೂರ್ಯ ಸಿಂಹಾಸನಾಧೀಶ ವಾಸ ಗುರುಕುಮಾರೇಶ. ಪ್ರಥಮದಲ್ಲಿ ಎನ್ನ ಆರಾಧ್ಯ ದೈವ ಕಾರ್ಯಕ್ರಮದ ಕೇಂದ್ರ ಬಿಂದು ಹಾನಗಲ್ಲ ಗುರುಕುಮಾರ ಶ್ರೀಗಳನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿ, ಇವತ್ತಿನ ದಿನ ಹಾನಗಲ್ ಕುಮಾರ ಶಿವಯೋಗಿಗಳ 158ನೇ ಜಯಂತಿ ಮಹೋತ್ಸವದ ನಿಮಿತ್ತವಾಗಿ ತಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಬದಿಗೊತ್ತಿ ಈ ಜಯಂತಿ ಕಾರ್ಯಕ್ರಮಗಳಿಗೆ ಭಾಗಿಯಾಗೋಣ ಅಂತ ಹೇಳಿ ಇಲ್ಲೇನು ಬಂದಿರತಕ್ಕಂಥ ಎಲ್ಲ ಪರಮ ಪೂಜ್ಯರ ಪಾದಾರವಿಂದದಲ್ಲಿ ಪಡಮಟ್ಟು, ಅದೇ ರೀತಿ ತಮ್ಮ ಎಲ್ಲ ಮನೆ ಕೆಲಸಗಳನ್ನು ಬಿಟ್ಟು ಇಂತಹ ಬಿಸಿಲಿನಲ್ಲಿಯೂ ಕೂಡ ತಾವೆಲ್ಲ ಆ ಶಿವಯೋಗಿಯ ನಾಮವನ್ನ ಸ್ಮರಣೆ ಮಾಡುತ್ತಾ ತಾವೆಲ್ಲರೂ ಕೂಡ ಹೆಜ್ಜೆಯನ್ನು ಹಾಕಿದ್ರಿ. ಇಂಥವ್ರಿಗೆ ಏರಿಸ್ತಾರೆ ಸುಮ್ ಸುಮ್ಮನೆ ದಾನ ದೇವರಿಗೆ ಏರಿಸ್ತಾರೆ ಇಲ್ಲ, ಅದನ್ನ ಹೂವಿನ ಸಂಘ ಮಾಡ್ತಂತ ಹೇಳಿ ಆ ಭಗವಂತನ ಕೊರಳೊಳಗೆ ಹಾಕ್ತೀರಿ, ಮಹಾತ್ಮರ ಕೊರಳೊಳಗೆ ಹಾಕ್ತೀರಿ. ಹಂಗ ನೀವು ಇದೇನು ಗೊತ್ತಿಲ್ಲ, ತಾವೆಲ್ಲರೂ ಕೂಡ ಎಷ್ಟೊಂದು ಜನ ಮಹಾತ್ಮರ ಜೊತೆಗೂಡಿ ನೀವು ಕೂಡ ಹೆಜ್ಜೆ ಹಾಕಿರೋ ಶಿವಯೋಗಿಗಳು ಯಾವ ರೀತಿ ತಮ್ಮ ಜೀವನವನ್ನು ಈ ಸಮಾಜಕ್ಕಾಗಿ ಮುಡಿಪಾಗಿಟ್ಟರು ಅಂತಂದ್ರ ಅವರು ಕೊನೆಯ ಉಸಿರಿನವರೆಗೂ ಕೂಡ ಸಮಾಜಕ್ಕಾಗಿ ಸಮಾಜ ಸಮಾಜ ಅಂತ ಉಸಿರನ್ನ ಎಳೆದವರು. ಅಂತಹ ಶಿವಯೋಗಿಗಳು ಯಾವ ರೀತಿ ತಮ್ಮ ಬದುಕನ್ನ ಈ ಸಮಾಜಕ್ಕೆ ಅರ್ಪಿಸಿದ್ರ ಅಂತಂದ್ರ ಮೇಣಬತ್ತಿಯನ್ನು ನೋಡ್ತೀವಿ. ಮೇಣಬತ್ತಿ ಹೆಂಗ ತನ್ನನ್ನು ಸುಟ್ಟುಕೊಂಡು ಈ ಜಗತ್ತಿಗೆ ಈ ನಾಡಿಗೆ ಬೆಳಕನ್ನ ಕೊಡ್ತೈತಲ್ಲ, ಹಂಗ ಹಾನಗಲ್ ಕುಮಾರ ಶಿವಯೋಗಿಗಳು ತಮ್ಮ ಜೀವನವನ್ನ ತ್ಯಾಗ ಮಾಡಿ ತಮ್ಮನ್ನ ಈ ಸಮಾಜಕ್ಕಾಗಿ ಅರ್ಪಣೆ ಮಾಡಿಕೊಂಡು ಈ ನಾಡಿಗೆ ಜಗತ್ತಿಗೆ ಬೆಳಕನ್ನ ಕೊಟ್ಟಂತವರು ಹಾನಗಲ್ ಕುಮಾರ ಶಿವಯೋಗಿಗಳು. ಅಂತಹ ಶಿವಯೋಗಿಗಳ 158ನೇ ಜಯಂತಿ. ಅಂತಹ ಶಿವಯೋಗಿಗಳು ಅವರು ಅಷ್ಟಿಷ್ಟು ಸಣ್ಣ ಪುಟ್ಟ ಕಾರ್ಯಗಳನ್ನ ಮಾಡಿ ಮಹಾತ್ಮರಾದವರಲ್ಲ. ಅವರು ಏನೆಲ್ಲ ಮಾಡ್ಯಾರತ್ತಂದ್ರ ಇವತ್ತಿನ ದಿನಮಾನದೊಳಗ ಇಷ್ಟೊಂದೆಲ್ಲ ಸ್ವಾಮಿಗಳು ನಾವೆಲ್ಲ ನೋಡ್ತೀವಿ ಅಂದ್ರ, ಎಷ್ಟೊಂದು ಜನ ಭಕ್ತರನ್ನ, ರುದ್ರಾಕ್ಷಿಗಳನ್ನ, ವಿಭೂತಿಗಳನ್ನ ನೋಡ್ತೀವಿ ಅಂದ್ರ ಅದಕ್ಕೆ ಕಾರಣ ಹಾನಗಲ್ ಕುಮಾರ ಶಿವಯೋಗಿಗಳು. ಅವರು ಬರದೇ ಹೋಗಿದ್ರ ಇವತ್ತಿನ ದಿನ ಎಷ್ಟೋ ಜನ ಎಷ್ಟೋ ಮಠಗಳು ಬರಿದಾಗಿರ್ತಿದ್ವು, ಆ ಮಠಗಳಿಗೆ ಸ್ವಾಮಿಗಳು ಇರ್ತಾ ಇರ್ಲಿಲ್ಲ. ಹಾನಗಲ್ ಕುಮಾರ ಶಿವಯೋಗಿಗಳು ಇದನ್ನ ಮನಗಂಡು ಏನ್ ಮಾಡ್ತಾರೆ ಅಂತಂದ್ರ ಶಿವಯೋಗ ಮಂದಿರವನ್ನು ಸ್ಥಾಪನೆ ಮಾಡ್ತಾರ. ಆ ಶಿವಯೋಗ ಮಂದಿರದೊಳಗ ಏನ್ ಕಲಿಸ್ತಾರ ಅಂದ್ರ ಅಲ್ಲಿ ಮಠಗಳಿಗೆ ಸ್ವಾಮಿಗಳಾಗುವಂತವರಿಗೆ ಅಧ್ಯಯನವನ್ನು ಅಲ್ಲಿ ಕಲಿಸ್ತಾರ. ಅಂತ ಮಂದಿರವನ್ನು ಹಾನಗಲ್ ಕುಮಾರ ಶಿವಯೋಗಿಗಳು ಸ್ಥಾಪನೆ ಮಾಡ್ತಾರ. ಮುಂದೆ ಅದೇ ಮಂದಿರದೊಳಗ ಭಸ್ಮ, ವಿಭೂತಿ, ರುದ್ರಾಕ್ಷಿ, ಗೋವರ್ಗ, ಗೋಶಾಲೆಗಳನ್ನ ತೆಗೆದು ಈ ನಾಡಿನ ಉದ್ಧಾರಕ್ಕಾಗಿ ಅವುಗಳನ್ನೆಲ್ಲ ಮಾಡ್ಯಾರ. ಇನ್ನು ಮುಂದುವರೆದು ಪುಟ್ಟರಾಜ ಗವಾಯಿಗಳು, ಪಂಚಾಕ್ಷರ ಗವಾಯಿಗಳು ತಮಗೆಲ್ಲ ಗೊತ್ತು, ಇಲ್ಲೇ ನಿಮ್ಮ ಗದಗ ಹತ್ರ ಆಕೈತಿ. ಆ ಅಂತ ಅಂಧರಿಗೆ ಬದುಕನ್ನ ಕೊಟ್ಟಂತವರು ಇವತ್ತು ನೋಡ್ತೇವೆ. ಹಾನಗಲ್ ಕುಮಾರ ಶಿವಯೋಗಿಗಳು ಅವರು ಸಣ್ಣವರಿದ್ದಾಗ ಮನೆಯನ್ನು ಬಿಟ್ಟು ಬಂದ್ರು. ಮನೆಯನ್ನು ಬಿಟ್ಟು ಬಂದ್ರು ಕರೆ ಎಷ್ಟೋ ಜನ ಮನೆಯಿಲ್ಲದೆ ಬಸ್ ಸ್ಟ್ಯಾಂಡ್ ಒಳಗು, ರೈಲ್ವೆ ಸ್ಟೇಷನ್ ಒಳಗು ಭಿಕ್ಷೆ ಬೇಡ್ತಾ ಇರ್ತಕ್ಕಂಥ ಎಷ್ಟೋ ಅಂಧ ಮಕ್ಕಳಿಗೆ, ಅಂಧ ಅನಾಥರಿಗೆ ಅವರಿಗೆ ಬದುಕನ್ನ ಕೊಟ್ಟಂತವರು. ಅವರೆಲ್ಲ ಭಿಕ್ಷೆ ಪಾತ್ರೆಯನ್ನ ಕಸ್ಕೊಂಡು ಇಸ್ಕೊಂಡು ಅವರಿಗೆ ಸಂಗೀತ ಎಂತಕ್ಕಂಥ ಅಕ್ಷಯ ಪಾತ್ರೆಯನ್ನು ಕೊಟ್ಟಂತವರು ಯಾರಾದ್ರೂ ಇದ್ರ ಅದು ಹಾನಗಲ್ ಕುಮಾರ ಶಿವಯೋಗಿಗಳು. ಅವರ ಪ್ರೇರಣೆಯಿಂದ ಇವತ್ತಿನ ದಿನ ಗದಗದೊಳಗ ವೀರೇಶ್ವರ ಪುಣ್ಯಾಶ್ರಮ ಸ್ಥಾಪನೆ ಆಗಿರುವಂತದ್ದು.
ಇವತ್ತು ಮರಳಿ ಗ್ರಾಮದೊಳಗಡೆ ನಡೀತು. ನಿಜವಾಗ್ಲೂ ಕೂಡ ನೀವು ಎಲ್ಲಾ ಪರಮ ಪೂಜ್ಯರನ್ನ ಸ್ವಾಗತವನ್ನ ಮಾಡಿದ್ದು ನೋಡಿದ್ರೆ ಇವತ್ತು ಹೇಗೆ ಭಾಸ ಆಗ್ತದೆ ಎಲ್ಲಾ ಪರಮ ಪೂಜ್ಯರಿಗೆ ಅಂದ್ರೆ, ನಾವು ಮಾತನಾಡ್ತಾ ಬರುವಂತ ಸಂದರ್ಭದಲ್ಲಿ ಪೂಜ್ಯರು ಮಾತಾಡ್ತಾ ಇದ್ರು. ಏನ್ ಹೇಳಿದ್ರಂದ್ರೆ, ನಾವು ಏನು ಮರಳಿ ಗ್ರಾಮದೊಳಗಡೆ ಪಾದಯಾತ್ರೆಯನ್ನ ಮಾಡ್ತಾ ಇದ್ವು ಅಥವಾ ಕೈಲಾಸದಲ್ಲಿ ನಡೀತಾ ಇದ್ವು ಅನ್ನುವಷ್ಟರ ಮಟ್ಟಿಗೆ ನಮ್ಮ ಈ ಮರಳಿ ಗ್ರಾಮದ ಸದ್ಭಕ್ತರು ಅತ್ಯಂತ ಭಕ್ತಿಯಿಂದ, ಶ್ರದ್ಧೆಯಿಂದ, ನಿಷ್ಠೆಯಿಂದ ಕುಮಾರ ಮಹಾಶಿವಯೋಗಿಗಳ ಜ್ಯೋತಿಯನ್ನ ನಿಮ್ಮೂರಿಗೆ ನೀವು ಸ್ವಾಗತವನ್ನು ಮಾಡ್ಕೊಂಡಿದ್ದೀರಿ. ಇವತ್ತು ನಾವು ಬಂದಿರುವಂತಹ ಉದ್ದೇಶ ಇಷ್ಟೇ. ಯಾಕೆ ನಾವು ಇವತ್ತು ನಿಮ್ಮೂರಿಗೆ ಬಂದಿದ್ದೀವಿ ಅಂದ್ರೆ, ನೀವೇನಾದ್ರೂ ಬಂದು ನಮಗೆ ಭಿನ್ನ ಕೊಟ್ಟು ಇಷ್ಟೆಲ್ಲ ಪರಮ ಪೂಜ್ಯರಿಗೆ ಏನಾದ್ರೂ ಕರೆದಿದ್ದೀರಾ ನಿಮ್ಮೂರಿಗೆ? ನೀವ್ಯಾರೂ ಬಂದು ನಮ್ಮನ್ನ ಕರೆದಿಲ್ಲ. ಆದ್ರೂ ಕೂಡ ನಾವಿವತ್ತು ನಿಮ್ಮ ಊರಿಗೆ ನಾವೆಲ್ಲ ಇಷ್ಟು ಜನ ಪರಮ ಪೂಜ್ಯರು ಯಾಕೆ ಬಂದಿದ್ದೀವಿ ಅಂತಂದ್ರೆ, ನೋಡ್ರಿ, ನಿಮ್ಮ ಮನೆಯೊಳಗಡೆ ನಿಮ್ಮ ಮಗಂದು ಮಗಳದು ಮದುವೆ ಇದ್ದಾಗ ನೀವೇನ್ ಮಾಡ್ತೀರಿ? ಹೋಗಿ ಕಾರ್ಡ್ ಕೊಟ್ಟು ಇನ್ವಿಟೇಷನ್ ಕೊಟ್ಟು ಕರ್ಲಿಕ್ಕೆ ಹೋಗ್ತೀರಿ. ಕರ್ಲಿಕ್ಕೆ ಬರಬೇಕು, ನಮ್ಮ ಮಗಳ ಮದುವೆ ಇದೆ, ನನ್ನ ಮಗಳ ಮದುವೆ ಇದೆ, ನಮ್ಮ ಕಾರ್ಯಕ್ರಮಕ್ಕೆ ಬರ್ಬೇಕು ಅಂತಂದು ಹೇಳಿ ನೀವು ನಿಮ್ಮ ಬೀಗರಿಗೆ, ಬಿಜ್ರಿಗೆ, ನಿಮ್ಮ ಬಂಧುಗಳಿಗೆ ಹೋಗಿ ಕಾರ್ಡ್ ಅನ್ನು ಕೊಟ್ಟು ಕಾರ್ಯಕ್ರಮಕ್ಕೆ ಬರ್ರಿ ಅಂತ ಕರ್ಲಿಕ್ಕೆ ಹೋಗ್ತೀರಿ. ಇವತ್ತಿಷ್ಟೆಲ್ಲಾ ಪರಮ ಪೂಜ್ಯರುಗಳು ಯಾಕೆ ನಿಮ್ಮ ಊರಿಗೆ ಬಂದಿದ್ದಾರೆ ಅಂತಂತಂದ್ರೆ, ಗಂಗಾವತಿಯ ಮಹಾನಗರದಲ್ಲಿ ನಡೆಯುವಂತ 20ನೇ ತಾರೀಕು, ಸೆಪ್ಟೆಂಬರ್ 20ನೇ ತಾರೀಕು ನಡೆಯುವಂತ ಹಾನಗಲ್ಲದ ಗುರುಕುಮಾರ ಮಹಾಶಿವಯೋಗಿಗಳವರ ಜಯಂತಿ ಮಹೋತ್ಸವದ ಕಾರ್ಯಕ್ರಮಕ್ಕೆ ಮರಳಿ ಗ್ರಾಮದ ಸಮಸ್ತ ಸದ್ಭಕ್ತರು ಆ ಕಾರ್ಯಕ್ರಮಕ್ಕೆ ನೀವು ಬರಬೇಕು ಅಂತಂದೇಳಿ ನಿಮಗೆ ಭಿನ್ನವನ್ನು ಕೊಡ್ಲಿಕ್ಕೆ ಬಂದಿದ್ದಾರೆ. ನಿಮ್ಮ ಮನೆಯಲ್ಲಿ ಏನಾದ್ರೂ ಕಾರ್ಯಕ್ರಮ ಇದ್ದಾಗ ನೀವು ಹೆಂಗ ತಾತ್ಮರಿಗೆ ಹೋಗಿ ಭಿನ್ನ ಕೊಟ್ಟು ನಮ್ಮ ಮನೆಗೆ ಬರಬೇಕು ಅಂತ ನೀವು ಕರಿತೀರೋ, ಹಂಗೆ ಇವತ್ತು ಇಷ್ಟೆಲ್ಲಾ ಪರಮ ಪೂಜ್ಯರು ಆ ಗಂಗಾವತಿ ಮಹಾನಗರದಲ್ಲಿ ನಡೆಯುವಂತ ಕುಮಾರೇಶ್ವರ ಜಯಂತಿಗೆ ನೀವು ಬರಬೇಕು ಅಂತಂದೇಳಿ ನಿಮಗೆ ಭಿನ್ನವನ್ನ ಕೊಡ್ಲಿಕ್ಕೆ ಇಷ್ಟೆಲ್ಲ ಪರಮ ಪೂಜ್ಯರು ಇವತ್ತು ನಿಮ್ಮ ಊರಿಗೆ ಬಂದಿದ್ದಾರೆ. ಹಾಗಾಗಿ ಈ ಮರಳಿ ಗ್ರಾಮದ ಎಲ್ಲ ಸಮಸ್ತ ಸದ್ಭಕ್ತರು 20ನೇ ತಾರೀಕು ನಡೆಯುವಂತಹ ಹಾನಗಲದ ಗುರುಕುಮಾರ ಮಹಾಶಿವಯೋಗಿಗಳ ಜಯಂತಿ ಮಹೋತ್ಸವದ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಅವತ್ತು ತಪ್ಪದೇ ಭಾಗವಹಿಸಬೇಕು. ಈಗಲೂ ಕೂಡ ಪ್ರತಿನಿತ್ಯ ಸಂಜೆ 6 ಗಂಟೆಯಿಂದ 8:30 ಹೊರಗಡೆ ಹಾನಗಲ್ಲದ ಗುರುಕುಮಾರ ಮಹಾಶಿವಯೋಗಿಗಳವರ ಜೀವನ ಚರಿತಾಮೃತ ಪುರಾಣ ಪ್ರವಚನ ಕಾರ್ಯಕ್ರಮ ನಡೀತಾ ಇರ್ತದೆ. ಯಾರಿಗೆ ತಮಗ ಅನುಕೂಲ ಆಗ್ತದೆ ಅವರು ಪ್ರತಿನಿತ್ಯ ಸಾಯಂಕಾಲ ಬಂದು ಆ ಮಹಾಶಿವಯೋಗಿಯ ಪುರಾಣವನ್ನ, ಆ ಮಹಾತ್ಮನ ಜೀವನದ ಚರಿತ್ರೆಯನ್ನು ನೀವನ್ನ ಕೇಳುವಂತವರಾಗಬೇಕು. ಯಾಕಂದ್ರೆ ಅವರನ್ನ ಕುರಿತಾಗಿ ನಾವು ಇಲ್ಲಿ ಬಂದು ಒಂದು ಅರ್ಧ ಗಂಟೆ ಒಂದು 20 ನಿಮಿಷದಲ್ಲಿ ಅವರನ್ನ ಕುರಿತು ಹೇಳಲಿಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಮಾಡಿರುವಂತಹ ಸಾಧನೆ, ಅವರು ಮಾಡಿರುವಂತಹ ಸಮಾಜಮುಖಿ ಸೇವೆ ಹೆಂಗಿದೆ ಅಂತಂದ್ರೆ, ಈ ಸಮುದ್ರವನ್ನೇ ಏನೋ ಮಸಿಯನ್ನಾಗಿ ಮಾಡಿಕೊಂಡು ಆಕಾಶವನ್ನೇ ಆಳಿಯನ್ನಾಗಿ ಮಾಡಿ ಬರೆದ್ರು ಕೂಡ ಆ ಪರಮ ಮಾಡಿರುವಂತಹ ಕೆಲಸಗಳು, ಸಮಾಜಮುಖಿ ಕಾರ್ಯಗಳ ಬಗ್ಗೆ ಕಡಿಮೆ ಆಗ್ತದೆ. ಅಷ್ಟು ಪರಮ ಪೂಜ್ಯರಂತಹ ಕೆಲಸವನ್ನು ಮಾಡಿದರೆ ಅಂತಹ ಪರಮ ಪೂಜ್ಯರ ಪ್ರವಚನವನ್ನ ಕೇಳಲಿಕ್ಕೆ ನೀವೆಲ್ಲರೂ ಕೂಡ ಪ್ರತಿನಿತ್ಯ ಸಾಯಂಕಾಲ ಬನ್ನಿ. ಇನ್ನು ವಿಶೇಷ.
ಚರಿತ್ರೆಯನ್ನ ಪ್ರಾರಂಭಗೊಂಡಿದೆ. ಮಹಾಮಂಗಳ 20ನೇ ತಾರೀಕಿಗೆ ಇರೋದ್ರಿಂದ ನಮ್ಮ ಗ್ರಾಮದ ಎಲ್ಲ ತಾಯಂದಿರು, ಹಿರಿಯರು ಅವರು ಹೇಳಿದ ಹಾಗೆ ಪ್ರತಿಯೊಂದು ಮನೆಯಲ್ಲಿ ಸಹ ಮನೆಗೊಬ್ಬರು ಇಬ್ಬರು ಆದಿಯಾಗಿ ಎಲ್ಲರೂ ಆ ಒಂದು ಕಾರ್ಯಕ್ರಮದಲ್ಲಿ ಭಕ್ತಿಯ ಒಂದು ಗಂಗೆ, ಗಂಗಾವತಿ ಅಂದರೆ ಗಂಗಾ ಅಂತ ಅಂತಕ್ಕಂಥದ್ದೇ. ಆ ಭಕ್ತಿಯ ಗಂಗೆಯಲ್ಲಿ ನಾವು ನೀವೆಲ್ಲರೂ ಕುರಿತು ಈ ಒಂದು ಕಾರ್ಯಕ್ರಮದ ಯಶಸ್ವಿಗೊಳಿಸೋಣ. ನೀವೆಲ್ಲರೂ ಬರಲಿಕ್ಕೆ ಅವರೆಲ್ಲರ ಒಂದು ಆಮಂತ್ರಣ ನನ್ನ ಮೇಲಿರೋದ್ರಿಂದ ನಾವೆಲ್ಲರೂ ಹೋಗಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ ಮತ್ತೆ ವಿರಾಮ.